ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೋಡ್ತಾ ಇರ್ಬೋದು, ಹಲವಾರು ದಿನಗಳಿಂದ ಏನಪ್ಪ ಅಂತಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪೋಸ್ಟ್ ವೈರಲ್ ಆಗಿದೆ, ಅಂದರೆ ಹರಿದಾಡ್ತಾ ಇದೆ. ಅದು ಏನಪ್ಪ ಅಂತಂದರೆ, ತಂದೆ ಇಲ್ಲದ ಒಂದು ಮಕ್ಕಳ ಖಾತೆಗೆ ಏನಪ್ಪ ಅಂತಂದರೆ ವರ್ಷಕ್ಕೆ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಸೌಲಭ್ಯವಿದ್ದು ಜನಸಾಮಾನ್ಯರಿಗೆ ಈ ವಿಚಾರ ತಿಳಿದೇ ಇಲ್ಲ, ಓಕೆನಾ. ಆದುದರಿಂದ ತಮಗೆ ಗೊತ್ತಿರುವ ಯಾರಾದರೂ ತಂದೆ ಇಲ್ಲದ ಮಗು ಇದ್ದಲ್ಲಿ ಅವರ ಒಂದು ಪೋಷಕರಿಗೆ ಕೂಡಲೇ ಅರ್ಜಿ ಸಲ್ಲಿಸಲು ತಿಳಿಸಿ ಅಂತ ಹೇಳಿದ್ದಾರೆ. ಈ ವಿಚಾರ ಏನಪ್ಪ ಅಂತಂದರೆ, ತಂದೆ ಇಲ್ಲದ ಮಕ್ಕಳಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ವರ್ಷಕ್ಕೆ ಬರುತ್ತೆ ಅಂತ ಈ ಒಂದು ಪೋಸ್ಟ್ ವಾಟ್ಸಪ್ಪಲ್ಲಿ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇತ್ತು. ಬಟ್ ಇದು ಏನಪ್ಪ ಅಂತಂದರೆ ಆನ್ಲೈನ್ ಮೂಲಕ, ಅಂದರೆ ಯಾವುದೇ ಸೈಬರ್ ಮೂಲಕ ಅರ್ಜಿ ಸಲ್ಲಿಕೆ ಅವಕಾಶ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಮಗುವಿಗೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸು ಇರಬೇಕು. ಮತ್ತು ಅರ್ಜಿ ಫಾರ್ಮನ್ನು ಏನಪ್ಪ ಅಂತಂದರೆ ಖುದ್ದಾಗಿ ಡಿ ಸಿ ಕಚೇರಿಯಿಂದ ತಂದು ಬೇಕಾಗುವಂಥ ದಾಖಲಾತಿಗಳನ್ನ ಇಲ್ಲಿ ಏನಪ್ಪ ಅಂತಂದರೆ ಶಾಲೆ ಅಥವಾ ಕಾಲೇಜು ಮುಖ್ಯೋಪಾಧ್ಯಾಯರ ಒಂದು ಪ್ರಾಂಶುಪಾಲರ ಸಹಿ ಮತ್ತು ಸೀಲ್ ಮಾಡಿದ ಮೇಲೆ ಪುನಃ ಡಿ ಸಿ ಆಫೀಸಿಗೆ ಸಲ್ಲಿಸಬೇಕು ಅಂಥೇಳಿ ಈ ರೀತಿಯಾದಂಥ ಒಂದು ಪೋಸ್ಟ್ ಹರಿದಾಡ್ತಾ ಇತ್ತು. ಬಟ್ ಇದರ ಬಗ್ಗೆ ಮಾಹಿತಿ ಕೊಡಬೇಕು ಅಂತಂದರೆ ಇದು ಯಾವುದೇ ರೀತಿಯಾದಂಥ ಅಸಲಿಯಾದಂಥ ನ್ಯೂಸ್ ಆಗಿರುವುದಿಲ್ಲ. ಇದು ಕೇವಲ ಜನಸಾಮಾನ್ಯರಿಗೆ ಏನಪ್ಪ ಅಂತಂದರೆ ಇಲ್ಲಿ ದಾರಿ ತಪ್ಪಿಸುವಂಥ ಒಂದು ಉದ್ದೇಶ ಅಂತ ಹೇಳ್ಬೋದು. ಇದರ ಬಗ್ಗೆ ಒಂದು ಮಾಹಿತಿ ಸಂಪೂರ್ಣವಾಗಿ ನೋಡಬೇಕು ಅಂತಂದರೆ, ಓಕೆ, ಇದರಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಸ್ಕಾಲರ್ಶಿಪ್ ಒಂದು ನೆಪದಲ್ಲಿ ಏನಪ್ಪ ಅಂತಂದರೆ ಅಮಾಯಕ ಪೋಷಕರಿಗೆ ಗಾಳ, ಓಕೆನಾ, ಅಧಿಕಾರಿಗಳನ್ನ ಗೊಂದಲಕ್ಕೆ ದೂಡಿದಂಥ ಒಂದು ವಾಟ್ಸಾಪ್ ಸಂದೇಶನೇ ಅಂತ ಹೇಳ್ಬೋದು. ತಂದೆ ಇಲ್ಲದ ಮನೆ ಮಗುಗೆ ಏನಪ್ಪ ಅಂತಂದರೆ ದುಡ್ಡು ಮಧ್ಯವರ್ತಿಗಳಿಂದ ಸುಲಿಗೆ ಸದ್ದು ಅಂತೇಳಿ ಬಂದಿರುವಂಥದ್ದು ನೋಡ್ತಾ ಇರ್ಬೋದು. ಇದು ಯಾವುದೇ ರೀತಿಯಾದಂಥ ಸ್ಕಾಲರ್ಶಿಪ್ ಬರೋದಿಲ್ಲ. ಇದು ಏನಪ್ಪ ಅಂತಂದರೆ ಸುಳ್ಳು ಸುದ್ದಿಯನ್ನು ಹಬ್ಬಿಸಿರುವಂಥದ್ದು ಅಂತ ಕೂಡ ಕ್ಲಾರಿಟಿ ಕೊಟ್ಟಿರುವಂಥದ್ದು. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಆರ್ ಮಂಜುನಾಥ್ ಅಂತೇಳಿ ಜಿಲ್ಲಾ ಮತ್ತು ಮಕ್ಕಳ ರಕ್ಷಣಾಧಿಕಾರಿ ಸಚಿವರಾದಂತ ಇಲ್ಲಿ ಹೇಳ್ತಾ ಇದ್ದಾರೆ, ನೋಡ್ಬೋದು ನೀವು ಇಲ್ಲಿ. ಜನರು ಯಾವುದೇ ರೀತಿಯ ಆಮಿಷಗಳಿಗೆ ಬಲಿಯಾಗಬಾರ್ದು. ಈ ಯೋಜನೆ ಏನಪ್ಪ ಅಂತಂದರೆ ಬಗ್ಗೆ ಸರಿಯಾಗಿ ಅರಿತುಕೊಳ್ಳಬೇಕು. ಮತ್ತು ಇದು ಕೆಲವು ವಿಶೇಷ ಸಮಸ್ಯೆಗಳುಳ್ಳ ಮಕ್ಕಳಿಗಾಗಿರುವ ಒಂದು ಉಪಯುಕ್ತ ಯೋಜನೆ ಆಗಿದೆ, ಓಕೆನಾ. ಇದು ಏನಪ್ಪ ಅಂತಂದರೆ ತಂದೆ ಇಲ್ಲದ ಮಕ್ಕಳಿಗೆ ಅಂತಿಲ್ಲ, ಇದು ವಿಶೇಷ ಚೇತನ ಅಂದರೆ ಇವಾಗ ತಂದೆ ಇಲ್ಲದ ಮಕ್ಕಳು ಅಥವಾ ತಾಯಿ ಇಲ್ಲದ ಮಕ್ಕಳು ಅಂಥವ್ರು ಏನು ಮಕ್ಕಳು ಏನಪ್ಪ ಅಂತಂದರೆ ವಿಶೇಷ ಚೇತನ ಅಂತಂದರೆ ಇಲ್ಲಿ ಕಣ್ಣು ಕಾಣಿಸದೇ ಇರುವಂಥ ಮಕ್ಕಳು ಆಗಿರ್ಬೋದು, ಅಥವಾ ಕಿವಿ ಕೇಳಿಸದೆ ಅಥವಾ ಅಂಗವಿಕಲರಾಗಿರುವಂಥ ಮಕ್ಕಳಿಗೆ ಈ ಒಂದು ಯೋಜನೆ ಇದಾಗಿದ್ದು. ಬಟ್ ಏನಪ್ಪ ಅಂತಂದರೆ ಇಲ್ಲಿ ತಂದೆ ಇಲ್ಲದ ಮಕ್ಕಳಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನ ಅಂತ ಹೇಳ್ಬಿಟ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಮಧ್ಯವರ್ತಿಗಳ ಒಂದು ಹಾವಳಿ ಕೂಡ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ಪೋಷಕರು ಏನಪ್ಪ ಅಂತಂದರೆ ಎಚ್ಚೆತ್ತುಕೊಳ್ಬೇಕು. ಇದು ಯಾವುದೇ ರೀತಿಯಾದಂಥ ಸ್ಕಾಲರ್ಶಿಪ್ ಬರೋದಿಲ್ಲ, ಇದು ಒಂದು ಫೇಕ್ ನ್ಯೂಸ್ ಆಗಿದೆ ಅಂತಲೇ ಹೇಳ್ಬೋದು.
ಇನ್ನು ನಿಮಗೆ ಏನಪ್ಪ ಅಂತಂದರೆ ಮಧ್ಯವರ್ತಿಗಳು ಅಂದರೆ ಏಜೆಂಟರ ಮೂಲಕ ಏನಪ್ಪ ಅಂತಂದರೆ ನಿಮ್ಮ ಬ ಮನೆಗೆ ಬರ್ತಾರೆ. ಅವಾಗ ಏನು ಹೇಳ್ತಾರಪ್ಪ ಅಂತಂದರೆ ನಿಮಗೆ ಇಲ್ಲ, ನಾವು ನಿಮಗೆ ಸ್ಕಾಲರ್ಶಿಪ್ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಒಂದು ಮಗುವಿಗೆ ಸ್ಕಾಲರ್ಶಿಪ್ ಮಾಡಿಸ್ಕೊಡ್ತೀವಿ, ನೀವು ನಮಗೆ ಇಂತಿಷ್ಟು ಹಣ ಕೊಡಿ, ನಾವು ನಿಮಗೆ ಸ್ಕಾಲರ್ಶಿಪ್ಪನ್ನು ಹಾಕಿಸಿ ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಇದು ಏನಪ್ಪ ಅಂತಂದರೆ ಫೇಕ್ ನ್ಯೂಸ್ ಆಗಿರೋದ್ರಿಂದ ಯಾರು ಕೂಡ ಈ ಒಂದು ವಿಷಯಕ್ಕೆ ತಲೆಗೊಡಬೇಡಿ ಅಂತ ಹೇಳ್ತಾ, ಓಕೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.